ಜೀವ ಒಂದು ದಿಡಿಯ ಇಟ್ಕೊಂಡು ಹೋಗ್ತಿತ್ತು, ನಾಲ್ಕು ನಾಯಿ ಬರ್ತಾ ಇದೆ,
ಹೆದ್ರಕಂತಾರೆ ಓಡಾಡೋಕ್ಕೆ.
ಓಡಾಡೋಕ್ಕೆ ಹೆದ್ರ್ಕೊಂತಾರೆ.
ಓಡಾಡಕ್ಕೂ ಆಗ್ತಿಲ್ಲ.
ಹೌದು,
ನಮಸ್ತೆ. ಇಲ್ಲಿ ಹಂದಿಗಳು ಕಾಟ ಜಾಸ್ತಿ ಆಗಿದೆ ಅಂತೇಳಿ ನಮಗೆ ದೂರವಾಣಿ ಮುಖಾಂತರ ತಿಳಿಸಿದ್ರಿ.
ಖಂಡಿತ ಸರ್, ನಾವೇನೆ ಸರ್, ನಾವು.
ಹಾಗಾಗಿ ಇಲ್ಲಿ ಬಂದು ಪರಿಶೀಲನೆ ಮಾಡಿದ್ರೆ ವಿಪರೀತ ಹಂದಿಗಳಿದೆ ಹಾಗೂ ಬೀದಿ ನಾಯಿಗಳಿದೆ.
ಹೌದು ಹೌದು ಸರ್,
ಸರ್, ಮೇನ್ ಪ್ರಾಬ್ಲಮ್ ಏನು ಅಂತಂದರೆ ನಮ್ಮ ಹಂದಿಗಳು. ಅದು ಹಂದಿಗಳಂತೂ ಬಹಳ ಆಗ್ಬಿಟ್ಟಿದ್ದಾವೆ.
ವೆಹಿಕಲ್ಸ್ ಬಂದರೂ ಕಷ್ಟ, ಆ ಥರ ಆಗ್ಬಿಟ್ಟಿದೆ.
ಹಂದಿಗಳು ಒಂದು 30ರಿಂದ 40 ಹಂದಿಗಳೇ ಇದ್ದಾವೆ.
ಯಾವುದೇ ವೆಹಿಕಲ್ ಬಂದ್ರೂ ಓಡಾಡೋಕ್ಕಾಗಲ್ಲ.
ನಾವು ಅವನು.
ಇದು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆಯವ್ರಿಗೆ ಯಾರಿಗಾನ ಸಿಬ್ಬಂದಿಯವರಿಗೆ ತಿಳಿಸಿದ್ದೀರಾ?
ಹೇಳಿದೆ, ಸಿಬ್ಬಂದಿ ತಿಳಿಸಿದೆ, ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ, ಸುಮ್ಮನೆ ಹೋಗ್ತಾರೆ ಅಷ್ಟೇ. ಅವರು ಬರ್ತಾರೆ, ಕ್ಲೀನ್ ಮಾಡಕ್ಕೆ ಬಂದಾಗ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹ್ಮ್ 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 ಈಗ ಸುಮಾರು ಏನಿಲ್ಲ ಅಂದ್ರೆ ಒಂದು 60ರಿಂದ 70 ಹಂದಿ ಇದೆ.
ಅವರು ನೋಡಿದ್ದಾರೆ. ಹಾಂ, ಹಂದಿ ಇದೆ, ಹೋಗ್ತಾ ಇರ್ತದೆ ಆಗಿದೆ.
ಏನ್ ಸರ್ ಈ ರೋಡಲ್ಲಿ ಸುಮಾರು ಏನಿಲ್ಲ ಅಂದ್ರೆ ಈ ಮಕ್ಕಳು ಹಾಸ್ಟ್ಲಿದೆ.
ಹೌದು,
ಹಾಸ್ಟ್ಲಿಗೆ ಹೆಣ್ಮಗು ಒಬ್ಬರು ಬರಬೇಕು ಅಂದ್ರೆ ಯಾರನ್ನ ಜೊತೆಗೆ ಬರೋ ತನಕನೂ ಸಹ ನಿಂತ್ಕೊಂಡಿದ್ದು ಬರ್ತಾ ಇತ್ತು ಒಂದು ಮಗು.
ಖಂಡಿತ.
ಅದನ್ನ ನೋಡಿ ನಮಗೆ ಒಂಥರ ಕೈ ಬಂದಂಗೆ ಆಗೋಯ್ತು. ಆಮೇಲೆ ಶಾಲಾ ಮಕ್ಕಳುಗಳನ್ನ ಬಿಟ್ಟು ಬರ್ಬೇಕಂದ್ರೆ ನಾನು 9 ಗಂಟೆಗೆ ಬಂದಿಲ್ಲ ಸರ್ ಇವತ್ತು. ಇವಾಗ 12 ಗಂಟೆ, 9ರಿಂದ 12 ಗಂಟೆ ತನಕ ಇಲ್ಲೇ ಇದ್ದೀನಿ ನಾನು, ವೀಕ್ಷಣೆ ಮಾಡ್ತಲೇ ಇದ್ದೀನಿ.
ಹೌದು
ಆ ಶಾಲಾ ಮಕ್ಕಳನ್ನ ಕರ್ಕೊಂಡೋಗಿ ಬರ್ಬೇಕು ಅಂದ್ರೆ ಆಗ್ತಿಲ್ಲ ನಮಗೆ ಅಂತ ಕಂಪ್ಲೇಂಟ್ ಮಾಡಿದ್ರು ನಮಗೆ.
ಹಾಂ ಹೌದು, ಸಾಯಂಕಾಲ ಹೊತ್ತು ಅನ್ಕ ಇಲ್ಲಿ ಓಡಾಡೋದು ಕಷ್ಟನೇ ಆಗುತ್ತೆ. ಯಾವ ಕಾರ್ ಬಂದರೂ ಕಷ್ಟ, ವೆಹಿಕಲ್ಸ್ ಬಂದರೂ ಕಷ್ಟ, ಆ ಥರ ಆಗ್ಬಿಟ್ಟಿದೆ. ಯಾವುದೇ ವೆಹಿಕಲ್ ಬಂದ್ರೂ ಓಡಾಡೋಕ್ಕೆ ಆಗಲ್ಲ.
ಇದು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆಯವ್ರಿಗೆ ಯಾರಿಗಾನ ಸಿಬ್ಬಂದಿಯವರಿಗೆ ತಿಳಿಸಿದ್ದೀರಾ?
ಹಾಗಾಗಿ ಹೇಳಿದೆ, ಸಿಬ್ಬಂದಿ ತಿಳಿಸಿದೆ, ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ, ಸುಮ್ಮನೆ ಹೋಗ್ತಾರೆ ಅಷ್ಟೇ. ಅವರು ಬರ್ತಾರೆ, ಕ್ಲೀನ್ ಮಾಡಕ್ಕೆ ಬಂದಾಗ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಅವರು
ವಾರ್ಡ್ಗೆ ಸಂಬಂಧಪಟ್ಟಂತೆ ವಿಪರೀತ ಹಂದಿಗಳಿದೆ.
7ನೇ ಕ್ರಾಸು.
7ನೇ ಕ್ಲಾಸು, ಆಮೇಲೆ 6ನೇ ಕ್ಲಾಸಲ್ಲೂ ಇದೆ.
ಹೌದು,
ಈ ರೋಡು ಏಕ ಇರೋದ್ರಿಂದ
ಖಂಡಿತ. ಇಡೀ ವಾರ್ಡಲ್ಲೇ ಒಂದು ಕಡೆಯಿಂದ ಹೋಗ್ತಿರ್ತವೆ ಸರ್, ಹೋಗ್ತಾ ಇರ್ತವೆ.
ಈಗ ತಾವು ವಾಕಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀರಾ.
ಹೌದು,
ಆಮೇಲೆ ಇಲ್ಲಿ
ಮಕ್ಕಳನ್ನ ಓಡಾಡ್ಸೋಕ್ಕಾಗಲ್ಲ. ಅಲ್ಲ, ಹಾಸ್ಟೆಲ್ ಹೌದು, BCM hostel ಇದೆ.
ಇಲ್ಲೇ ಹಾಸ್ಟೆಲ್, ಲೇಡೀಸ್ ಹಾಸ್ಟೆಲ್ ಇದೆ, BCM hostel ಇದೆ.
ಹಾಂ, ಆ ಹುಡುಗರು ಓಡಾಡ್ಬೇಕಾದ್ರೆ ಭಾಳ ಕಷ್ಟ ಆಗ್ತದೆ ಅವ್ರಿಗೆ. ಬೆಳಿಗ್ಗೆ ಹೊತ್ತು 7 ಗಂಟೆಗೆ 8 ಗಂಟೆಗೆ ಬರ್ತಾರೆ, ತಿರ್ಗಾ ಸಾಯಂಕಾಲ ಸಾಯಂಕಾಲ ಬರ್ತಾರೆ.
ಪಾಪ ಆಗ್ಲೇ ಒಂದು ಹುಡುಗಿ ಹೋಗ್ತಾ ಇತ್ತು, ಜೀವ ಒಂದು ದಿಡಿಯ ಇಟ್ಕೊಂಡು ಹೋಗ್ತಿತ್ತು, ನಾಲ್ಕು ನಾಯಿ ಬರ್ತಾ ಇದೆ,
ಹೆದ್ರಕಂತಾರೆ ಓಡಾಡೋಕ್ಕೆ.
ಓಡಾಡೋಕ್ಕೆ
ಓಡಾಡಕ್ಕೂ ಆಗ್ತಿಲ್ಲ.
ಮಕ್ಕಳನ್ನ ಓಡಾಡ್ಸೋಕ್ಕಾಗಲ್ಲ, ಮಕ್ಕಳನ್ನ ಓಡಾಡ್ಸೋಕ್ಕಾಗೋದಿಲ್ಲ.
ಓಡಿಸೋಕ್ಕಾಗಲ್ಲ, ವೆಹಿಕಲ್ಸ್ ಓಡಾಡೋಕ್ಕಾಗಲ್ಲ, ವೆಹಿಕಲ್ಸ್ ಓಡ್ಸೋಕೆ.
ಮೇಜರ್ ಸಮಸ್ಯೆ ಅಂದರೆ ಸರ್, ಇಲ್ಲಿ ಮಕ್ಕಳ ಸಂಖ್ಯೆ ಸುಮಾರು ಒಂದು 20 ಮಕ್ಕಳಿದ್ದಾರೆ.
ಹಾಂ,
ಹಾಸ್ಟ್ಲ್ ಮಕ್ಕಳುಗಳು ಒಂದು 70 ಮಕ್ಕಳಿದ್ದಾರೆ ಸರ್.
ಹಾಸ್ಟೆಲ್ ಮಕ್ಕಳು 70 ಮಕ್ಕಳಿದ್ದಾರೆ.
70 ಮಕ್ಕಳಿದ್ದಾರೆ BCM hostel ಮಕ್ಕಳುಗಳು, ಬರೀ ಹೆಣ್ಮಕ್ಳುಗಳದು.
BCM hostel
ಆ ಮಕ್ಕಳುಗಳು ಬೆಳಗ್ಗೆ 6 ಗಂಟೆಗೆ ಎದ್ದು ಓಡಬೇಕು.
ಹ್ಮ್ ಹ್ಮ್ ಹ್ಮ್
7 ಗಂಟೆ ಬಸ್ ಹಿಡಿಬೇಕಲ್ಲ ಅವರು.
ಹಂದಿಗಳು ಇಡೀ ರಾತ್ರಿ ಎಲ್ಲ ಓಡಾಡ್ತಿರ್ತವೆ. ಬೇಕಂದ್ರೆ ನಮ್ಮ ಇವರು ಒಂಥರ ನಮ್ಮ ಕ್ರಿಶ್ಚಿಯನ್ ಮನೆ ಇದು CC camera ನೋಡಿ, ಈ ಒಂದು ವಾರದಿಂದ ಈಚೆಗೆ 3 ಗಂಟೆ, 3:30, 5 ಗಂಟೆ ಈ ವೇಳೆಯಲ್ಲಿ ಎದ್ದು ನಾನು ಮಕ್ಕಳುಗಳು ಇಲ್ಲಿ ಓಡಾಡಬೇಕು, ಆಟ ಆಡಬೇಕು.
ಹ್ಮ್ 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 ಹ್ಮ್
ಒಂದು ವೇಳೆ ಒಂದು ಹಂದಿಗೆ ಏನಾದ್ರು ಕೂಡ ಏನೋ ಒಂದು ಕಾಯಿಲೆ ಆಯಿತು, ಆ ಮಕ್ಕಳ ಪರಿಸ್ಥಿತಿ ಏನಾಗಬೇಕು?
ಹ್ಮ್ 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 ಹ್ಮ್
ಬ್ರೈನ್ ಫೀವರ್ ಅನ್ನೋದು ಎಲ್ಲ ಇಡೀ ಜಗತ್ತಿನಲ್ಲಿ ಇದೆ.
ಹೌದು.
ಇಲ್ಲಿ ನಮ್ಮ ಪರಿಸ್ಥಿತಿ, ನಮ್ಮ ಮಕ್ಕಳು ಅಥವಾ ನಮ್ಮ ಆರೋಗ್ಯದ ಪರಿಸ್ಥಿತಿ ಹೇಗೆ, ನಾವು ವಾಸ ಮಾಡೋದು ಹೇಗೆ, ಇದು ದೊಡ್ಡ ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಕೊಡಬೇಕಾದಂತಹ ಸವಲತ್ತುಗಳನ್ನು ಎಲ್ಲಿ ಏನೋ ಒಂದು ಸೈಟ್ ಕೊಟ್ಟರೆ ಸಾಕಾಗುತ್ತೆ. ಅದಕ್ಕೆ ಬೇಕಾದಂಥ ನೀರಿನ ವಸತಿನ ಇನ್ನೊಂದು ಏನು.
ಮಾಡ್ಕೊಂಡ್ರೆ ಅವ್ರಲ್ಲಿ ಹೋಗ್ಲೇಬೇಕು.
ಹೌದು.
ಅವತ್ತು ಅವ್ರ ನೆಲೆ ಇದು, ಇವತ್ತು ಅವ್ರ ನೆಲೆ ಅಲ್ಲ, ಅವ್ರ ನೆಲೆಯನ್ನು ಶಿಫ್ಟ್ ಮಾಡಿಲ್ಲ. ಇದು ನಾಗರಿಕ ನೆಲೆ. ನಾಗರಿಕ ನೆಲೆ ಒಳಗೆ ಒಂದು ಮಿನಿಮಮ್ ಒಂದು 50 ಇದೆ, 50 ಹಂದಿಗಳಿದೆ ಸರ್. ಅವ್ರಿಗೆ ಬೇಕಾದಾಗ ಯಾವುದೋ ಒಂದು ಕಡಿಯೋದಕ್ಕೋಸ್ಕರ ಒಂದು ಹಿಡ್ಕೊಂಡು ಹೋಗ್ತಾರೆ, ಇನ್ನು 4 ತಂದು ಬಿಟ್ಟಿರ್ತಾರೆ.
ಇಲ್ಲಿಗೆ 4.
ಇಲ್ಲೇ ಸರ್, ಇಲ್ಲೇ ಮರಿ ಹಾಕಿರೋ ಮರಿಗಳು ಒಂದು 25 ಸರ್, ಮರಿಗಳು 25.
ಹ್ಞೂ ಹ್ಞೂ
ಅವನಿಗೆ ನಾನು ಹೇಳಿ ಸಾಕಾಗಿ ಕೊನೆಗೆ ನಿನ್ನೆ ನಾವು ಮೇಡಮ್ ಎಲ್ಲ ಈಗ ಒಂದು ವಾರದಿಂದ ಮಾತಾಡಿಕೊಂಡು ಇಲ್ಲ ಮೀಡಿಯಾಕ್ಕೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಂತೇಳಿ ತಮ್ಮನ್ನು ಕಳಿಸ್ತಾರೆ ಸರ್.
ಹೌದು.
ಇದು ಇಲ್ಲಿಯ ನಾಗರಿಕರ ಆರೋಗ್ಯದ ಸಮಸ್ಯೆ. ಆಮೇಲೆ ಇದು ನಾಗರಿಕ ರಸ್ತೆನ, ನಾಗರಿಕ ಜಾಗನ, ಇದು ನಾಗರಿಕ ಏರಿಯಾನ, ಇದು ನಮ್ಮ ಇಲಾಖೆಗಳು ಕಣ್ತೆರಿಬೇಕು.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಎಲ್ಲೋ ಸ್ವಲ್ಪ ಅವಾಯ್ಡ್ ಮಾಡಿದರು, ಮತ್ತೆ ಈಗ ಶುರುವಾದವು.
ಸರ್, ಇಲ್ಲಿಗೆ ಅಧಿಕಾರಿಗಳು ಎಂಥವ್ರು ಬರಬೇಕು ಅಂದರೆ ಹಿಂದೆ ಮಣಿವಣ್ಣನ್ ಸರ್ ಇದ್ರು ಸರ್.
ರೈಟ್, ಖಂಡಿತ ಖಂಡಿತ ಖಂಡಿತ,
ಮಣಿವಣ್ಣನ್ ಸರ್ ಥರ ಅಧಿಕಾರಿಗಳು ಬರಬೇಕು. ಹಿಂದೆ SP ಅವರು ಇದ್ರಲ್ಲ ಸರ್, ಶಾಪುರ್ವರ್ ಅವರು, ಆ ಥರ ಅಧಿಕಾರಿಗಳು ಬಂದರೆ ನಮಗೆ ಇಲ್ಲಿ ಕೆಲಸ ಕಾರ್ಯಗಳು ಆಗ್ತದೆ.
ಹೌದು ಹೌದು ಹೌದು. ನಾಗರಿಕರ ಸಮಸ್ಯೆಗಳು ಅರ್ಧ ಸಾಲ್ವ್ ಆಗ್ತವೆ ಸರ್.
ಹೌದು ಹೌದು.
ಇದು ಅಧಿಕಾರಿಗಳ ಹಂತದಲ್ಲಿ ಮಾಡಬೇಕು. ನಮ್ಮ ಕಾರ್ಪೊರೇಟ್ರಿಗೆಲ್ಲ ಹೇಳಾಯಿತು.
ಹ್ಞೂ ಹ್ಞೂ ಹ್ಞೂ
ಕಾರ್ಪೊರೇಟರ್ಗಳು ಬಹುಶಃ ಇವಾಗ ಅವರ ಸರದಿ ಇಲ್ಲ ಅನ್ಸುತ್ತೆ,
ಹೌದು.
ಇಲ್ಲ ಇಲ್ಲ, ಅಲ್ಲೇ ಒಂದು 2-3 ವರ್ಷ ಆಗೋಯ್ತಲ್ಲ.
ಅವ್ರ ಸರದಿಗಳು ಮುಗಿದು ಅವ್ರ ಮನೆ ಸೇರ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಯಾರು ಹೇಳೋದು ದೊಡ್ಡ ಸಮಸ್ಯೆ ಆಯಿತು. ಕೊನೆಗೆ ಅಂತಿಮವಾಗಿ ನಮ್ಮ
ನಾವು ಅವನು ಸಾಕೋರ್ಗೆ ನಾವು ಎಷ್ಟು ಸರ್ತಿ ಪ್ರತಿಯೊಬ್ಬರು ಮನೆಯವರು ಕರ್ದು ಕರ್ದು ಹೇಳಿದ್ದೀವಿ, ಅವ್ರೇನೂ ಆಕ್ಷನ್ಸ್ ತೊಗೊಂಡಿಲ್ಲ. ತೊಗೊಂಡು ಕರ್ಕೊಂಡು ಹೋಗ್ತೀವಿ ಅಂತಾರೆ, ಮತ್ತು ಅದೇ ಯಥಾ ಪ್ರಕಾರ ಅದೇ ಮಾಡ್ತಾವ್ರೆ. ಒಂದು 2-3ರಿಂದ 4-5 ಆಕ್ಸಿಡೆಂಟ್ ಆಗಿದ್ದಾವೆ. ಆಮೇಲೆ ನಾಯಿಗಳಂತೂ ಒಂದು 10ರಿಂದ 15, ಒಂದು ರೋಡಲ್ಲೇ 10ರಿಂದ 15.
ನನ್ನ ಹೆಸರು ಗಂಗಸಂದ್ರ ರಾಜು ಅಂತೇಳಿ ಸರ್. ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಈ ಹಂದಿಗಳನ್ನ ಹಿಡಿಯೋ ಕೆಲಸವನ್ನ ತಾತ್ಕಾಲಿಕವಾಗಿ ನಾಳೆನೇ ಮಾಡಿ ಅಂತ ನಾವೇನು ಕೇಳ್ತಾ ಇಲ್ಲ ಸರ್.
ಹೌದು ಹೌದು ಹೌದು
ಗಡುವು ತಗೊಳ್ಳಿ, 15 ದಿವಸ ತಗೊಳ್ಳಿ, 20 ದಿವಸ ತಗೊಂಡು ಇದನ್ನ ಹಿಡಿಯೋ ಕೆಲಸ ಮಾಡಿ.
ಹೌದು,
ಇಲ್ಲ ನೀವೇನ ವಿಫಲವಾದರೆ ನಾವು DC ಕಚೇರಿ ಮುಂಭಾಗ ಈ ಹಂದಿ ನಾಯಿಗಳನ್ನ ಸಾರ್ವಜನಿಕರು ಹಾಗೂ ನಮ್ಮ ಸಮಿತಿಯವರು ಸೇರಿ DC ಕಚೇರಿ ಮುಂದೆ, ಮಹಾನಗರ ಪಾಲಿಕೆ ಮುಂದೆ ತಗೊಂಡೋಗಿ ಬಿಡೋ ಕೆಲಸವನ್ನ ಮಾಡ್ತೀವಿ.
ಖಂಡಿತ
ಇದು ಕಡಖಂಡಿತವಾಗ್ಲಿ ನಾವು ಹೇಳಿದ್ದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ದಯವಿಟ್ಟು ಇದನ್ನ ತಾವೇ ಇಲ್ಲಿ ಈ ಜಾಗದಲ್ಲಿ ನೀವೇ ಇದ್ದು ನಿಮ್ಮ ಮಕ್ಕಳನ್ನ ಇಲ್ಲಿ ಸಾಕೊಂಡು ಸಲ್ವಿಕೊಂಡಿದ್ದಿದ್ರೆ ನೀವು ಈ ಥರ ಕೆಲಸ ಮಾಡ್ತಾ ಇದ್ರಾ?
ಖಂಡಿತ ಸಾಧ್ಯನೇ ಇಲ್ಲ.
ಏನ್ ಸರ್, ಈಗ ಅಧಿಕಾರಿ ಯಾರೋ ಒಬ್ರು ಅಧಿಕಾರಿ ಇದ್ದಿದ್ರಿ ಇಲ್ಲಿ, ಇದ್ದಿದ್ರೆ ಅವ್ರು ಇದೇ ಥರ ಇರೋರಾ?
ಜವಾಬ್ದಾರೊಬ್ರು ಇರಲೇಬೇಕು, ಇರಲೇಬೇಕು. ಯಾಕೆಂದರೆ ಪ್ರತಿ ಏರಿಯಾಕ್ಕೊಬ್ಬರು ಹೆಲ್ತ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ.
ಹೌದ್ರು.
ಆ ಹೆಲ್ತ್ ಇನ್ಸ್ಪೆಕ್ಟರ್ ಯಾರು ಅಂತಲೂ ನಮಗೆ ಗೊತ್ತಿಲ್ಲ. ನಮಗೆ
ನೋಡಿ,
ಸರ್, 2-3 ಮಕ್ಳಿಗೆ ನಾಯಿ ಕಚ್ಬಿಟ್ಟಿದೆ ಸರ್ ಆಲ್ರೆಡಿ.
ಈ ಹಂದಿಗಳು ಸಂಜೆ ಬೆಳಗಿನ ಜಾವ ಸರ್ 6:30 ನಮ್ಮ
ಯಾರನ್ನ ಸತ್ತಾಗ ಬಂದು ಹಾಸ್ಪಿಟ್ಲಲ್ಲಿ ಬಂದು ಕಣ್ಣೀರು ಹಾಕೊಂಡು ನೋಡೋ ಬದಲು ಬದುಕಿದ್ದಾಗೆ ನೋಡಿ ನಮ್ಮನ್ನ ಜೀವನ ಉಳಿಸ್ಕೊಳಕೊಳ್ಳಿ ಸರ್.
ಅವತ್ತು ನೋಡ್ತಾರೆ. ನೋಡಿ, ಖಂಡಿತ ಖಂಡಿತ ಖಂಡಿತ. ಹಿರಿಯರು ನೋಡಿ, ನಾವೆಲ್ಲ ಸೀನಿಯರ್ಗಳು ಸರ್, ಸೀನಿಯರ್ಗಳು ಸುಮಾರು ಜನ ಇದ್ದಾರೆ.
ಹೌದ್ರು, ನಮ್ಮ ಹೌದ್ರು.
ಬೆಳಗ್ಗೆ ಒಂದು 6 ಗಂಟೆಗೂ ಕೂಡ ನಾವು ವಾಕ್ ಮಾಡೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯಮಾಡಿ
ಎಷ್ಟೋ ಜನ ಗಾಡಿ ಓಡಿಸ್ಕೊಂಡು ಹೋಗ್ತಿರ್ತಾರೆ, ಹಂದಿ ಅಡ್ಡ ಬಂದು 2-3 ಗಾಡಿ ಬಿದ್ದೋಗ್ಬಿಟ್ಟವ್ರೆ, ಆಕ್ಸಿಡೆಂಟೇ ಆಗಿದೆ.
ಅಡ್ಡ ಬಂದಿದೆ, ಒಂದು ಆಕ್ಸಿಡೆಂಟ್ ಆಗಿದೆ. ಇದೇ ಪಾಯಿಂಟಲ್ಲಿ ಆಕ್ಸಿಡೆಂಟ್ ಆಗಿದೆ. ಹೊರಗಡೆಯಿಂದ ಬಂದಿದೆ, ಯಾರೋ ಹೊರಗಡೆಯಿಂದ ಬಂದವ್ರೆ,
ಹೌದು.
ಹ್ಞೂ
ದಿಢೀರ್ನ ಅಡ್ಡ ನುಗ್ಗಿದೆ, ಮರಿ ಹಾಕಿರೋದು, ಮರಿನ ಇದು ಮಾಡ್ಕೊಳಕ್ಕೆ ಅದು ಬಂದಿದೆ. ಅದು ಆಕ್ಸಿಡೆಂಟ್ ಆಗಿ ಎಲ್ಲೋ ತಲೆ ಮಂಡಿಯೆಲ್ಲ ತಲೆ.
ಅಂತಂದರೆ ನಮ್ಮ ಪರಿಸ್ಥಿತಿ ನೀವು ಯೋಚನೆ ಮಾಡಬೇಕು. ನಾವು ಹೇಳೋರ್ಗೆಲ್ಲ ಹೇಳಿದ್ದೀವಿ, ಚರಂಡಿ ಕ್ಲೀನ್ ಮಾಡೋರ್ಗೂ ಹೇಳಿದ್ದೀವಿ, ಇವರು ಈ ಏರಿಯಾದಲ್ಲಿ ಯಾರು ಇದಾಗಿದ್ದಾರೋ ಅವ್ರಿಗೂ ನಾವು ಸಂಬಂಧಪಟ್ಟವ್ರಿಗೆ ಹೇಳಿದ್ದೀವಿ. ಯಾರೂ ಏನೂ ಆಕ್ಷನ್ಸ್ ತೊಗೊಂಡಿಲ್ಲ. ನಮಗೆ ಕೊನೆಗೆ ನಾವೇನು ದಾರಿ ಕಾಣದೆ ನಾವು ನಿಮಗೆ ನಾವು ತಿಳಿಸ್ತಾ ಇದ್ದೀವಿ. ನಮ್ಗೆ ಇದಕ್ಕೇನಾದ್ರು ಒಂದು ಸೊಲ್ಯೂಷನ್ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೀವು ಹೇಳ್ಬಿಟ್ಟು ಅದಕ್ಕೆ ದಯವಿಟ್ಟು ಪರಿಹಾರ ಕೊಡ್ಬೇಕು.
ಪರಿಹಾರ
ಯಾಕಂದರೆ ನಾವು ಒಂದು ವಾಕಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ಮಕ್ಳಿಗೆ ಒಂದು ಅರ್ಧ ಗಂಟೆ ಆಟ ಆಡ್ಸೋಕ್ಕಾಗ್ತಾ ಇಲ್ಲ. ಮೇಯ್ನು ಹೋಗಿ ಬರೋವಾಗೇನೆ ನಮಗೆ ಭಯ ಆಗ್ತೈತೆ, ಹಂಗೆ ಅಟ್ಯಾಕ್ ಮಾಡ್ತಿದ್ದಾವೆ ನಮ್ಗೆ ನಾಯಿಗಳಾಗಲಿ, ಅಷ್ಟು ಪ್ರಾಬ್ಲಮ್ ಆಗ್ಬಿಟ್ಟೈತೆ.
ಬಿದ್ದು ಹೋಗಿದ್ದಾರೆ.
ಅಧಿಕಾರಿಗಳು ನಾವು ಕೈ ಮುಗಿದು ಕೇಳ್ಕೊತೀವಿ, ಇದಕ್ಕೆ ಏನು ಸೊಲ್ಯೂಷನ್ ಐತೋ ದಯವಿಟ್ಟು ಅದಕ್ಕೆ ನಮಗೆ ಪರಿಹಾರ ಕೊಡಬೇಕು ಅಂತ ನಾವು ತಮ್ಮ ಮುಖಾಂತರ ಕೇಳ್ಕೊತೀವಿ.
ನಮ್ಮ ಕಡೆಯಿಂದ ಸರ್, ಇಲಾಖೆ ಗಮನಕ್ಕೆ ತಗೊಂಬಂದ್ಬಿಟ್ಟು ಇದಕ್ಕೊಂದು ಏನಾದ್ರು ಒಂದು ಒಳ್ಳೆ ಪರಿಹಾರ ನಮಗೆ ಬೇಕು ಸರ್.